ಒಂದು ದಿನಕ್ಕೆ ನಮ್ಮ ಹತ್ರನೇ ಐವತ್ತು ಲೀಟ್ರ್ ಹಾಲು ಕರೆದಿದೆ ಸರ್. ತಿರ್ಗಾ ಐದು ತಿಂಗಳು ಫಲ ಆಗಿದೆ. ಒಂದು ಅರವತ್ತು ಕೇಳ್ತಾ ಇದ್ದಾರೆ ಸರ್, ಕೊಡಲ್ಲ. ಐವತ್ತು ಲೀಟ್ರ್ ಕರೆದ್ರೆ ಫ್ಲಾಟ್ ಕಮ್ಮಿನೇ ಸರ್. ಅದರಲ್ಲಿ ಎರಡು ಮೂರು ಮೂರು ಅಷ್ಟೇ ಸರ್. ಅದಕ್ಕೆ ನಾವು ಸಾಯಿವಲ್ ಬ್ರೀಡ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಒಳ್ಳೆ ಫ್ಲಾಟ್ ಬರುತ್ತೆ ಸರ್. ನಾಲ್ಕು ಐದು ಐದು ತನಕ ಫ್ಲಾಟ್ ಬರುತ್ತೆ ಸರ್. ನೋಡಿ, ಇದು ಸಾಯಿವಾಲ್ ಬ್ರೀಡೆ, ಇದು ಸಾಯಿವಾಲ್ ಬ್ರೀಡೆ. ಇದಿನ್ನ ವರ್ಷದ ಕರು, ಇನ್ನು ಇದು ಇವಾಗ ಸೆವೆನ್ ತಗೊಂಡು ಮೂರು ತಿಂಗಳು ಫಲ ಆಗಿದೆ. ಇದು ಸ್ವಲ್ಪ ಉದ್ದ ಆಗುತ್ತೆ ಸರ್. ಈ ಬ್ರೀಡು ಪ್ಯೂರ್ ಎಚ್ ಎಫ್ ಬಂದು ಅಗ್ಲ, ಇದು ಸ್ವಲ್ಪ ಉದ್ದ ಆಗುತ್ತೆ ಸರ್ ಹಸು ಅಷ್ಟೇ. ಹೋಲ್ಸ್ಟೀನ್ ಇದು ಮನೆ ಎರಡು ಕರು ಹಾಕಿತ್ತು, ಒಂದು ಗಂಡು ಕರು ಒಂದು ಹೆಣ್ಕರು. ಅದರಲ್ಲಿ ಹೆಣ್ಕರು ಏನು ಫಲ ಆಗಲ್ಲ ಅಂದ್ಬಿಟ್ಟು ಇನ್ನೊಂದು ಸುಲಿಗೆ ಏನಾಗೋದು ಸ್ವಲ್ಪ ಲೇಟ್ ಆಗುತ್ತೆ. ಏನೋ ಸ್ವಲ್ಪ ಹೊಟ್ಟೆ ಗಿಟ್ಟೆ ಇದು ಮಾಡಿ ಆಹಾರ ಜಾಸ್ತಿ ಜಾಸ್ತಿ ಕೊಟ್ಟು ಚೆನ್ನಾಗಿ ಮಾಡಿದ್ರೆ ಬೇಗ ಏನಾಗ್ತದೆ ಸರ್. ಒಳಗಡೆ ಕೆಚ್ಚಲು, ಒಳ ಕೆಚ್ಚು ಅಂದರೆ ಈಚೆ ನಮ್ಮ ಮನೆಗೆ ಯಾವ ಒಳ ಈಚೆ ಕಡೆ ಕೆಚ್ಚಲು ಇಲ್ಲ, ಒಳ ಕೆಚ್ಚಲು. ಒಳ ಕೆಚ್ಚಲು ಇದ್ರೆ ಹಾಲು ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಆಗುತ್ತೆ, ಹಾಲು ಚೆನ್ನಾಗಿ ಚೆನ್ನಾಗಿ ಕರೀತಾವೆ ಸರ್. ಜೆರ್ಸಿ ಮೂರು ತಿಂಗಳು ಲಾಸ್ಟು. ಎಚ್ ಎಫ್ ಆದರೆ ಒಂದು ನಾಲ್ಕೈದು ತಿಂಗಳು ಆರು ತಿಂಗಳು ತನಕ ಕರಿತೇವೆ ಎಚ್ ಎಫ್ ಆದರೆ. ಆಲ್ ಬ್ಲ್ಯಾಕ್ ಬಂದು ಅವು ಕರು ಇನ್ನೊಂದ್ಸಲಿ ಏನಾಗಿ ಹಾಲು ನಿಲ್ಸ್ತೀವಿ ಅಂತ ತನಕ ಒಳ್ಳೆ ಹಾಲು ಕರಿತಾನೆ ಇರ್ತವೆ ಸರ್. ಆಲ್ ಬ್ಲ್ಯಾಕ್ ಅಂದ್ರೆ ನಮ್ಮ ಹಸುಗಳೆಲ್ಲ ಎರಡು ತಿಂಗ್ಳಿಗೆ ಬಂದ್ಬಿಡ್ತಾವೆ ಸರ್. ಈಟ್ಗೆ ಎರಡು ತಿಂಗಳು ನಾವು ಫಸ್ಟ್ನೇ ಸಲ ಇದಕ್ಕೆ ಕೊಡ್ಸ್ಬಿಡ್ತೀವಿ ಸೆವೆನ್. ಫಸ್ಟ್ನೇ ಸಲ ಕೊಡ್ಸ್ಮೇಲೆ ಚೆನ್ನಾಗಿ ಗರ್ಭ ಕಚ್ತವೆ, ಚೆನ್ನಾಗಿ ಕರುನು ಅಷ್ಟೇ ಕ್ಲೀನಾಗಿ ಇದು ಡೆವಲಪ್ಮೆಂಟ್ ಆಗ್ತವೆ. ಹಾಲಾಗೇನು ಇಂಡಿ ಬುಸ ಖರ್ಚು ಒಂದು ಬಿಲ್ ಹೋದ್ರೆ ಒಂದು ಬಿಲ್ ಉಳಿತದೆ. ಕರುಗಳಾಗೆ ಒಳ್ಳೆ ಲಾಭ ಸರ್ ನಮಗೆ ಸರ್. ಅದು ನೋಡ್ರಿ, ಒಂದು ವರ್ಷದ ಮೇಲೆ ಎರಡು ತಿಂಗಳು ಕರು, ಮೂರು ತಿಂಗಳು ಫಲ ಸರ್ ಇದು. ಈ ಪಡ್ಡೆ ಇನ್ನೂ ಅಲ್ಲಿಕ್ಕಿಲ್ಲ. ಕರು ಹಾಕಿದ್ಮೇಲೆ ನಾವು ಇಂಡಿ ಬೂಸ ಹಾಕಿದ್ರೆ ಅದು ಹಾಲು ಬರಲ್ಲ ಸರ್. ಏಳು ತಿಂಗಳು ಹಾಲು ನಿಲ್ಲಿಸ್ತಿರಲ್ಲ, ಅವಾಗ ಚೆನ್ನಾಗಿ ಇಂಡಿ ಬೂಸ ಹಾಕಿದ್ರೆ ಕರು ಹಾಕಿದ್ಮೇಲೆ ಒಳ್ಳೆ ಹಾಲು ಕರ್ತದೆ ಸರ್. ಯಾವ ಹಸು ಆದ್ರೂ ಪರವಾಗಿಲ್ಲ, ಇನ್ನು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ತನಕ ಹಾಲು ಕರ್ಕೊಂಬಿಟ್ಟಿರ್ತಾರೆ. ಆ ಥರ ಆದರೆ ಹಾಲು ಚೆನ್ನಾಗಿ ಬರಲ್ಲ ಸರ್. ಮುಂದಿನ ಸೂಲಲ್ಲಿ ಹಾಲು ಚೆನ್ನಾಗಿ ಬರಲ್ಲ. ಕರು ಹುಟ್ಟಿ ನಾಲ್ಕು ತಿಂಗಳು ಚೆನ್ನಾಗಿ ಹಾಲು ಇಕ್ಬೇಕು ಸರ್ ಕರುಗಳ್ಗೆ. ಐದು ರೂಪಾಯಿ ಕಾಸು ಬಿದ್ದು ಮೂವತ್ತೆರಡು ರೂಪಾಯಿ ಸಿಗ್ತದೆ ಸರ್.